ಅಲ್ಲಲ್ಲ, ಒಂದು ನಿಮಿಷ. There are three four issues ಇದ್ರೊಳಗೆ. ನಾನೇ ಮಾಡಿದ್ ನಾನೇ ಪಾಸ್ ಮಾಡ್ಬೇಕಪ್ಪ. ಫಾರ್ ಎಕ್ಸಾಂಪಲ್, ಚಿತ್ರಕಲಾ ಟೀಚರ್ಸ್ ಅವ್ರನ್ನ ಹೆಚ್ಚುವರಿ ಅಂತ ಹಾಕ್ಬಿಡ್ತಾರೆ. ಹೆಚ್ಚುವರಿ ಟೀಚರ್ಸ್ನ ಅಂತ ರೂಲ್ಸೇ ಇದೆ, ಬಟ್ ಅವ್ರನ್ನ ಬಿಡಿ ಅಂತ ಹೇಳಿದ್ದೀನಿ. ಅದೆಲ್ಲ ಈಗ ಮಾಡ್ತಾ ಇದ್ದಾರೆ ಯಾರು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರೆಲ್ಲ. ನಮ್ಮ ಮುಖಂಡರನ್ನು ಅಷ್ಟೇ, ಈಗ ನಿಮಗೆ ಕೇಳ್ದಂಗೆನೆ ಅವರಿಗೂ ಬಂದು ಕೇಳ್ತಾರೆ, ಸರ್ ಇಲ್ಲಿ ಅನ್ಯಾಯ ಆಗ್ತಾ ಇದೆ ಸರ್ ನಿಮ್ಮ ಡಿಪಾರ್ಟ್ಮೆಂಟ್, ಅದನ್ನ ಚೆಕ್ ಮಾಡಿಸ್ತೀನಿ. ಫಿಸಿಕಲ್ ಟೀಚರು, ಚಿತ್ರಕಲಾ ಟೀಚರ್ಸು ಇದ್ರದ್ದು ಒಂದು. ಅದೇ ರೀತಿ ಯಾರೋ ಒಂದು ವಯೋಮಿತಿಯಲ್ಲಿದ್ದಾಗ ಅವ್ರ ಲಿಮಿಟೇಷನ್ ಅಲ್ಲಿ ಇಷ್ಟು ವರ್ಷ ಸರ್ವ್ ಮಾಡಿರ್ತಾರೆ. ನಮ್ಮಿಂದ ಒಂದು ಟ್ರಾನ್ಸ್ಫರ್ ಆದಾಗ ಅವರಿಗೆ ಸ್ವಲ್ಪ ಸಾಮಾಜಿಕವಾಗಿ ಅವ್ರ ಪಾಪ ಫ್ಯಾಮಿಲಿ ಇದರಲ್ಲಿ ಇಶ್ಯೂಸ್ ಎಲ್ಲ, ವಯಸ್ಸಾದಾಗ ಹುಷಾರಿಲ್ಲದೆ ಇರ್ಬೋದು, ಒಂದು ಫ್ಯಾಮಿಲಿ ಒಂದು ಕಾನ್ಸಂಟ್ರೇಟ್ ಆಗಿರ್ತಿ, ಇಂಥ ವಿಚಾರಗಳನ್ನ ಚರ್ಚೆ ಮಾಡಿ ಡಿಸಿಷನ್ ತಗೊಳ್ಳಿ ಅಂತ. But end of the day ನಾನು ಏನೇ ಡಿಸಿಷನ್ ತಗೊಳ್ಬೇಕಾದ್ರೂ ಮಕ್ಕಳಿಗೆ ತೊಂದರೆ ಆಗ ಆಗ್ಬಾರ್ದು, ಅದನ್ನ ಪ್ರಯಾರಿಟಿ ಇಟ್ಕೋತೀನಿ. ಬಟ್ ಅದಿಲ್ಲದೆ ನಾವು ಮ್ಯಾನೇಜ್ ಮಾಡ್ಬೋದು ಅಂದ್ರೆ ನಾನು ಏನಂದೆ, ಸರ್ ಕೈ ಮುಗಿತೀನಿ ಸರ್, ನನಗೂ ಸ್ವಲ್ಪ ಸಹಾಯ ಮಾಡಿ ಸರ್. ಏನಂತ ಹೇಳಿದ್ರೆ, ಆ, ನಿಮ್ಮ ರಿಪೋರ್ಟ್ ಬೇಗ ಬಂದ್ಬಿಟ್ರೆ ಟೀಚರ್ಸ್ನ ಸುಮಾರು ಹದಿನೆಂಟು ಸಾವಿರ ಏಡೆಡ್ ಮತ್ತೆ ಅನ್ಏಡೆಡ್. ನೀನು ಹಾಕಿದ್ಯೇನ ಅರ್ಜಿ? ಇಲ್ಲ, ನೀನು ಅಷ್ಟು ಓದಿಲ್ಲಿರ್ಬೇಕು ನೀನು. ನಾವು ಓದಿದ್ಯಾ? ಅರ್ಜಿ ಹಾಕು, ಕೆಲಸ ಸಿಗುತ್ತೆ. ಯಾಕೆಂದ್ರೆ ಹದಿನೆಂಟು ಸಾವಿರ ಜನರಿಗೆ ಏಡೆಡ್ ಅಲ್ಲಿ ಒಂದು ಐದ್ ಸಾವಿರದ ಚಿಲ್ಲರೆ, ಅನ್ಏಡೆಡ್ ಅಲ್ಲಿ ಸುಮಾರು ಹನ್ನೆರಡುವರೆ ಹದಿಮೂರು ಸಾವಿರ ಜನರು ಟೀಚರ್ಸಿಗೆ ತಗೊಳಕ್ ನನ್ನ ಕಡೆಯಿಂದ ಸ್ಯಾಂಕ್ಷನ್, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕ್ಲಿಯರೆನ್ಸ್ ಎಲ್ಲ ಆಗಿದೆ. ಆದ್ರೆ ನಾನು ಏನ್ ಮಾಡ್ಲಿ? ಅಲ್ಲಲ್ಲ, ಫೈನಾನ್ಸ್ ಅಲ್ಲ, ಫೈನಾನ್ಸ್ ಕ್ಲಿಯರ್ಡು. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ರಿಪೋರ್ಟ್ ಬರಬೇಕಲ್ಲ, ಕ್ಯಾಟಗರಿ ಒಳ ಮೀಸಲಾತಿ ಅದು ಅವರೇ ಕೊಡ್ಬೇಕಲ್ಲ, ಅವರು ಸ್ಪೀಡಾಗಿ ಮಾಡ. ಅದನ್ನ ನಾನು ಓಪನ್ ಆಗಿ ಅವತ್ತು ಹೇಳಿದೆ, ಹೇಳ್ಬಾರ್ದಾಗಿತ್ತು, ಅನಿವಾರ್ಯವಾಗಿ ಅವ್ರಿಗೆ ಹೇಳಿದೆ, ಸರ್ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ ಸರ್ ಅಂತ ಹೇಳಿ. ಯಾಕೆಂದ್ರೆ ಅದಾದ್ರೆ ನಂದು ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ರಿಕ್ರೂಟ್ಮೆಂಟ್ ನನ್ನ ಡಿಪಾರ್ಟ್ಮೆಂಟ್ ತಿಳ್ಕೊಳ್ಳಿ. ಇದೆಲ್ಲ ಫೈಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಳ್ಳೆ ಬ್ಯಾಂಕ್ ತರ.
ಸಾರ್ವಜನಿಕವಾಗಿ ನನಗೆ ಅವಮಾನ ಆಗಿದೆ ಅಂತ ಹೇಳಿ ನಾನು we are S.